ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಬಡವರ ಬದುಕನ್ನು ಬದಲಿಸಿವೆ ಎಂದು ಸಚಿವ ShivanandPatil ಹೇಳಿದರು. Kolhar ಪಟ್ಟಣ ಪಂಚಾಯತ್ ಕಾರ್ಯಾಲಯದಲ್ಲಿ ತಾಲೂಕಾ ಮಟ್ಟದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಕಾರ್ಯಾಲಯ ಉದ್ಘಾಟನೆ ಹಾಗೂ ತಾಲೂಕು ಪಂಚಾಯತ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆಯ್ಕೆಯಾದ ವಿವಿಧ ಫಲಾನುಭವಿಗಳಿಗೆ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಫಲಾನುಭವಿಗಳಿಗೆ ನೇರವಾಗಿ ಪಂಚ ಗ್ಯಾರಂಟಿ ಯೋಜನೆಗಳನ್ನು ತಲುಪಿಸುವ ಮೂಲಕ ಚುನಾವಣೆಯ ಮುಂಚೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ನೀಡಿದ ಭರವಸೆಗಳನ್ನು ಈಡೇರಿಸಿದೆ ಎಂದರು. ಮುಂದುವರೆದು ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡದೆ ಸರ್ವರು ಸಹಕಾರ ನೀಡಬೇಕಿದೆ ಎಂದ ಅವರು, ಬಸವನ ಬಾಗೇವಾಡಿ ಮತಕ್ಷೇತ್ರದಲ್ಲಿ ಬರುವ Kolhar ತಾಲೂಕಿಗೆ ಉಳಿದೆರಡು ತಾಲೂಕುಗಳಿಗಿಂತ ಹೆಚ್ಚಿನ ಅನುದಾನ ತರುವ ಮೂಲಕ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಿದ್ದೇನೆ. ಅಲ್ಲದೆ ಶೀಘ್ರದಲ್ಲಿಯೇ Kolhar ಪಟ್ಟಣದಲ್ಲಿ ಪ್ರಜಾಸೌಧ ಕಟ್ಟಡ ಕಾಮಗಾರಿಗೆ ಚಾಲನೆ ನೀಡಲಾಗುವುದು ಎಂದರು. ಪಂಚ ಗ್ಯಾರಂಟಿ ಯೋಜನೆಗಳ ತಾಲೂಕಾ ಅಧ್ಯಕ್ಷ ಸಂತೋಷ್ ಗಣಾಚಾರಿ ಮಾತನಾಡಿ, ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಕಡುಬಡವರ ಬದುಕು ಹಸನಾಗಿದೆ. ಗ್ಯಾರಂಟಿ ಯೋಜನೆಗಳು ಬಡವರ ಕೈ ಹಿಡಿದಿವೆ. ಪ್ರಮುಖವಾಗಿ ಗೃಹಲಕ್ಷ್ಮಿ ಯೋಜನೆಯ ಸದುಪಯೋಗ ಪಡೆದುಕೊಂಡ ಅನೇಕ ಮಹಿಳೆಯರು ಸ್ವಾವಲಂಬನೆಯ ಬದುಕು ಕಟ್ಟಿಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಡವರ ಪರ ಎನ್ನುವುದು ಇದಕ್ಕೆ ಸಾಕ್ಷಿಯಾಗಿದೆ ಎಂದರು. ದಿಗಂಬರೇಶ್ವರ ಮಠದ ಕಲ್ಲಿನಾಥ ದೇವರು, ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅಧ್ಯಕ್ಷ ಬೋರಾಮಣಿ ಸಹಿತ ಇನ್ನಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ, ತಾನಾಜಿ ನಾಗರಾಳ್, ಸಿಎಸ್ ಗಿಡಪ್ಗೋಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್ ಬಿ ಪಕಾಲಿ, ತಹಸೀಲ್ದಾರ್ ಎಸ್ ಎಸ್ ನಾಯ್ಕಲ್ಮಠ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುನೀಲ್ ಮುದ್ದೀನ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಉಮೇಶ್ ಚಲವಾದಿ, ಗ್ಯಾರಂಟಿ ಸಮಿತಿಯ ಪದಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, ವಿಜಯಪುರ.
ಈ ಕಾರ್ಯಕ್ರಮವನ್ನು ಉದ್ಘಾಟನೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಕಾರ್ಯಕ್ರಮಕ್ಕೆ ಒಂದು ಕರೆಯನ್ನು ತರಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
Zero three Nagarjuna zero one, Siddhartha Principal nine zero one, Ballari zero one, Yediyurappa Vidya government zero four, Vidyarthi zero two, Dharwad ಜಿಲ್ಲಾ Murugha zero six, five double zero four.
ಅಂತ ಅಧಿಕಾರಿಗಳಿಗೆ ಭೇಟಿ ಆಗ್ಬೇಕಂತ ವಿನಂತಿಸ್ಕೊಳ್ತೇನೆ. ಇದು ಸರ್ಕಾರದ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಭವಿಷ್ಯದ.
ಏ ಒಂದೇ ನಿಮಿಷ, ಇದು ಬರ್ತದೆ ಸರ್, ಇಲ್ಲಿ ಇಲ್ಲಿ ಬರ್ತದೆ ಸರ್.
ಸಾಧನೆಯನ್ನ ಮಾಡಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ನಮ್ಮ ರಾಷ್ಟ್ರವನ್ನ ಪ್ರತಿನಿಧಿಸಲಿ ಅಂತ ಹೇಳಿ ಮಕ್ಕಳಿಗೆ ಇವರು ಪ್ರೇರಕರಾಗಿ ಸಾಧನೆಯನ್ನ ಮಾಡಲಿಕ್ಕೆ ಇನ್ನೂ ಸಾಕಷ್ಟು ಮಕ್ಕಳಿಗೆ ಒಂದು ಇವರು ಮಾರ್ಗದರ್ಶಕರಾಗಬೇಕು ಅನ್ನೋ.
ಮಾಡಿದ್ರೆ ಅದು ಕರ್ನಾಟಕ ಅಂತೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳ್ತೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಜೊತೆಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ನಿಮಗೆಲ್ಲ ಗೊತ್ತಿದೆ, ಎರಡ್ ಸಾವಿರ ಇಪ್ಪತ್ತ್ಮೂರು ಮೇಕ್ಕಿಂತಲೂ ಮೊದಲು ಈ ರಾಜ್ಯದ ಉದ್ದಗಲಕ್ಕೂ ಅಡ್ಡಾಡಿ ಪ್ರಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಯಾವ ಸಹಾಯ ನಾವು ಮಾಡಬೇಕು ಅಂತ ಹೇಳಿ ಜನರಿಂದನೇ ಅನೇಕ ವಿಚಾರಗಳನ್ನು ತಿಳ್ಕೊಂಡ್ರು. ಆ ಸಂದರ್ಭದಲ್ಲಿ ಚುನಾವಣೆ ಮುಗಿಯೋದ್ರೊಳಗಾಗಿ ನಾವು ಒಂದು ಎರಡು ಗ್ಯಾರಂಟಿ ಅಲ್ಲ, ಐದು ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಪಕ್ಷ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ನಾನು ಹೇಳ್ಬೇಕಾಗ್ತದೆ. ಇವತ್ತು ನಿಮ್ಗೆ ಆಶ್ಚರ್ಯ ಅನ್ನಿಸ್ತದೆ, ಕರ್ನಾಟಕದ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನರಿಗೆ ಇದರ ಲಾಭ ಆಗ್ತಾ ಇದೆ. ಹೆಚ್ಚು ಕಡಿಮೆ ಒಂದು ಕುಟುಂಬದಿಂದ ನಾಲ್ಕೇ ಜನರನ್ನ ಹಿಡಿದ್ರೆ ನಾಲ್ಕು ಕೋಟಿ ಜನರಿಗೆ ಇವತ್ತು ಅನ್ನ ಕೊಡ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ಅಂತ ಹೇಳಿ. ಇವತ್ತು ಕೆಲವು ಜನ ಉಳಿದಿದ್ದಾರೆ ಅಂತ ಹೇಳಿ ಜಿಲ್ಲಾ ಅಧ್ಯಕ್ಷರು ಹೇಳಿದ್ರು. ಆ ಜಿಲ್ಲೆಯಲ್ಲಿ ಎಷ್ಟು ಜನ ಉಳಿದಿದ್ದಾರೆ, ಯಾವ ಸಮಸ್ಯೆಕ್ಕಾಗಿ ಉಳಿದಿದ್ದಾರೆ, ಅದನ್ನ ಬರ್ತಕ್ಕಂಥ ದಿನಮಾನಗಳಲ್ಲಿ ರಾಜ್ಯ ಮಟ್ಟದ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ಅದನ್ನು ಕೂಡ ಪರಿಹಾರ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು ಬಹಳ ಚೆನ್ನಾಗಿ ಎಲ್ಲ ವಿವರಣೆಗಳನ್ನ ಕೊಟ್ಟಿದ್ದಾರೆ. ನೀವು ಯಾವುದಾದ್ರೂ ಮುಸಲ್ಮಾನರು ಇಷ್ಟು ಚಂದ ಕನ್ನಡ ಮಾತಾಡಿದ್ರೆ ನಮ್ಮ ಬುರಾಮಣಿನೇ, ಮತ್ತೆ ಯಾರು ಮಾತಾಡಿಲ್ಲ. ಅರ್ಧ ಹಿಂದಿ ಅರ್ಧ ಕನ್ನಡ ಹೊಡಿತಾರೆ ಎಲ್ಲರೂ. ಅದೇ ಹೌದು, ಅದು ಇಲ್ಲ ಇಲ್ಲ, ಅದು ಇನ್ನ ಮಾಡೋಣ. ನಾವು ಅಲ್ಪಸಂಖ್ಯಾತ ಎಮ್ ಎಲ್ ಎನೇ ಮಾಡಿ ಬಂದ್ವಿ ನಾವು ಮೊನ್ನೆ, ನಿಮ್ಗೆ ಗೊತ್ತದ, ಶಿಗ್ಗಾಂವ್ಯಾಗ ಭಾಳ ಮಂದಿ ಎಲ್ಲರ ಕೆಡವಿ ಬರ್ತಾನಿವ ಅಂತಿದ್ರು. ಯಾರು ಅಂದಿದ್ರು ಅವರಿಗೆ ಗೊತ್ತಾಗ್ಯದ ಏನ್ ಮಾಡ್ತೀವಿ ಅನ್ನೋದು. ಆದ್ರೆ ನಮ್ಮ ಜಿಲ್ಲೆಗೆ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಜಿಲ್ಲೆ ಯಾವುದಂದ್ರೆ ಬಿಜಾಪುರ ಜಿಲ್ಲೆ. ಅದಕ್ಕೆ ಯಶವಂತರಾಯಗೌಡರ ಕಾರಣ ಮತ್ತು ಅವರ ಜೊತೆ ನಾವು ಎಲ್ಲ ಹೆಗಲಿಗೆ ಹೆಗಲು ಕೊಟ್ಟು ಒಬ್ಬ ಸಮರ್ಥ ಜಿಲ್ಲಾ ಅಧ್ಯಕ್ಷರನ್ನ, ತಾಲೂಕಾ ಅಧ್ಯಕ್ಷರನ್ನ ಮಾಡಿ ಇವತ್ತು ಎಲ್ಲ ಯೋಜನೆಗಳನ್ನ ಜನರಿಗೆ ಕೊಡ್ತಾ ಇದ್ದೀವಿ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ, ಸರ್ಕಾರದ ಎಲ್ಲ ಅನುದಾನವನ್ನು ಕೋಲಾರದಲ್ಲಿ ಸಮರ್ಪಕವಾಗಿ ನಾವು ಬಳಸ್ಕೊಂಡಿವಿ. ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ, ಬಹಳ ಜನ ನನಗೆ ಮಾತನಾಡ್ತಿದ್ರು, Kolhar ಊರು ಸರ್ಕಾರದಿಂದ ಬಹಳ ನಿರ್ಲಕ್ಷ್ಯಕ್ಕೊಳಗಾಗಿದೆ ಅಂತ. ಆದರೆ ನಾನು ಮೂರು ತಾಲೂಕಿನಲ್ಲಿ ಅಧ್ಯಕ್ಷರೇ, ಯಾವುದರ ತಾಲೂಕಿಗೆ ಹೆಚ್ಚು ಹಣ ಕೊಟ್ಟಿದ್ರೆ ಅದು ಕೋಲಾರಕ್ಕೆ ಕೊಟ್ಟಿನಿ ನಾನು. ಯಾಕಂದ್ರೆ ಕೋಲಾರದಲ್ಲಿ ನಾಳೆ ಮಿನಿ ವಿಧಾನಸೌಧ ಬರ್ತಾ ಇದೆ, ಸರ್ಕಾರ ಎಂಟು ಕೋಟಿ ಕೊಡ್ತದೆ. ನನ್ನ ಕಡೆಯಿಂದ ಇನ್ನೂ ಒಂದು ನಾಲ್ಕೈದು ಕೋಟಿ ಹೆಚ್ಚಿಗೆ ಹೋದ್ರೂ ಹರ್ಕತ್ತಿಲ್ಲ. ನಾನು ಇಲ್ಲಿ ನಮ್ಮಲ್ಲಿ ಕೋಲಾರದಲ್ಲಿ ಕೆಲವು ನೇಕಾರರಿದ್ದಾರೆ. ಆ ನೇಕಾರರಿಗೆ ನೇಕಾರಿಕೆ ಮಾಡುವುದೇ ಬಹಳ ಕಷ್ಟ. ಅವರ ಜೀವನದಲ್ಲಿ ಅನೇಕ ಸಮಸ್ಯೆಗಳಿರ್ತವೆ. ಅವರಿಗೂ ನೂರ ಇಪ್ಪತ್ತು ಕೋಟಿ ರೂಪಾಯಿ ಕರೆಂಟನ್ನ ಮನ್ನಾ ಮಾಡಿಕೊಟ್ಟಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕು. ಮತ್ತು ಕೇವಲ ಒಂದು ಎಚ್ ಪಿಯಿಂದ ಹತ್ತು ಎಚ್ ಪಿ ಅಷ್ಟೇ ಅಲ್ಲ, ಹತ್ತರಿಂದ ಇಪ್ಪತ್ತು ಎಚ್ ಪಿ ಅವರಿಗೆ ನೇಕಾರ ಯಾರಾದರೂ ನೇಕಾರಿಕೆ ಮಾಡ್ತಿದ್ರೆ ಅವರಿಗೂ ಕೂಡ ಕೇವಲ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆಗೆ ಒಂದು ಯೂನಿಟ್ ಕರೆಂಟನ್ನು ಕೊಟ್ಟಿದ್ದೀವಿ. ಈ ಕಣ್ ಪಂಚ ಗ್ಯಾರಂಟಿಗಳನ್ನು ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಇದರಿಂದ ಈ ಸಮಾಜದಲ್ಲಿ ಇರ್ತಕ್ಕಂಥ ಕಡು ಬಡವರ ಜೊತೆಗೆ ಯಾವ್ಯಾವ ಸಮಾಜ ಇವತ್ತು ಕಷ್ಟದಲ್ಲಿದೆ ಅವರಿಗೂ ಕೂಡ ನೋಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಜೊತೆಗೆ ಸರ್ಕಾರದ ಅನುದಾನ ಬರ
ಅಂತಕ್ಕಂಥ ಅಭಿಮಾನವನ್ನು ಕೂಡ ಅವ್ರು ಹೇಳಿದರು. ಆದ್ರೆ ನಾನು ಕೂಡ ಬಹಳ ಅಭಿಮಾನದಿಂದ ಹೇಳ್ತೀನಿ, ಚುನಾವಣೆಯೊಳಗೂ ಕೂಡ ಅತಿ ಹೆಚ್ಚು ಮತಗಳನ್ನು ಕೂಡ Kolhar ಜನರು ಕೂಡ ತಮಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾ ಬಹಳ ಅಭಿಮಾನದಿಂದ ಈ ಸಂದರ್ಭದೊಳಗೆ ಹೇಳ್ತೇನೆ. ಅದೇ ರೀತಿ ಅವರು ಮಿನಿ ವಿಧಾನಸೌಧ ಆಗಿರ್ಬೋದು ಮತ್ತು ಒಂದು ಮೊನ್ನೆ ಒಂದು ಎಂಟು ಕೋಟಿ ರೂಪಾಯಿನ ಎ ಪಿ ಎಂ ಸಿ ಇಂದ ಕೂಡ ನಮ್ಮ ಊರಿಗೆ ಅನುದಾನವನ್ನು ಕೂಡ ಅವರು ತಂದಿದ್ದಾರೆ. ಇನ್ನೂ ಕೂಡ ನಾನು ಬ್ಯಾಂಕ್ಗಳ ಬಗ್ಗೆ ಕೂಡ ಮಾತನಾಡಿದರು. ನಾನು ಮೊನ್ನೆ ಸುರೇಶ್ ಸಜ್ಜನ್ ಅಂತೇಳಿ ನಮ್ಮ ಸಮುದಾಯದವರು ಜಿಲ್ಲಾ ಅಧ್ಯಕ್ಷರದಾರ, ಡಿ ಸಿ ಸಿ ಬ್ಯಾಂಕ್ ಗುಲ್ಬರ್ಗ ಮತ್ತು ಯಾದಗಿರಿ ಅವರು ನಮ್ಮ ಸಮಾಜದ ಗುರುಗಳು ಬಂದಾರ ಅಂತ ನಾನು ಕರ್ಕೊಂಡು ಮನೆಗೆ ಹೋಗಿ ಪಾದಪೂಜೆ ಅದೆಲ್ಲ ಮಾಡಿದ್ರು. ಈಗ ಹೆಂಗೆ ShivanandPatil.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.